ಸಿಕ್ಸ್ ಮಂತ್ ಆಯ್ತು ಸರ್, ನಾವ್ ಹಾಸ್ಪಿಟಲ್ಗಂತ ಹೋಗಿ ಎಲ್ಲ ಕಲರ್ ಅಲ್ಲೇ ರೆಡಿ ಮಾಡ್ತಾ ಇದ್ದೀವಿ ಸರ್ ನಾನು.
ಎಸ್ ಪ್ರೀತಮ್, ಹೇಳಪ್ಪ, ಏನ್ ಮ್ಯಾಜಿಕ್ಸ್ ಮಾಡಿದಿ ಇಲ್ಲಿವರೆಗೆ?
ಸರ್, ನಿದ್ದೆ ಏನಾನ ಬರ್ಲಿಲ್ಲ ಅಂದ್ರೆ ಇಲ್ಲಿ ಬ್ಲ್ಯಾಕ್ ಹಾಕ್ಬೇಕು ಸರ್.
ನಿದ್ದೆ ಬರುತ್ತೆ ಹಾಕಿದ್ಮೇಲೆ?
Yes sir. Sir ಇಲ್ಲಿ
super.
ಆಮೇಲೆ
ಹಾ, ಅದು ಒಂದು.
ಸರ್ ಇಲ್ಲ.
ನೆಕ್ಸ್ಟ್ ಇನ್ನೊಂದ್ ಮ್ಯಾಜಿಕ್.
ಹ್ಮ್.
ಸರ್, ನೆಗಡಿ ಕೆಮ್ಮು ಏನಾನ ಬಂದ್ರೆ ಇಲ್ಲಿ ಎಲ್ಲೋ ಹಾಕ್ಬಿಟ್ಟಿ ಸರ್.
ಹ್ಮ್ ಹಾ.
ಸರ್, ಇಲ್ಲೊಂದ್ ಎಲ್ಲೋ ಹಾಕ್ಬಿಟ್ಟು ಇಲ್ಲಿ ಪ್ರೆಸ್ ಮಾಡ್ಬೇಕು ಸರ್.
ಹಾ. ಲಂಗ್ ರಿಫ್ಲೆಕ್ಸ್ ಪ್ರೆಸ್ ಮಾಡ್ತದ್ಯಾ? ಗುಡ್, ಸೂಪರ್.
ಸರ್, ಆಮೇಲಿಂದ ಸರ್, ಪ್ರೆಸ್ ಮಾಡ್ಬಿಟ್ಟು ವಿಕ್ಸ್ ಹಚ್ತೀವಿ ಸರ್.
ಪ್ರೆಸ್ ಮಾಡಿ ಏನ್ ಹಚ್ತೀಯಾ?
ಸೂಪರ್. ಹೇಗಿದೆ ರಿಸಲ್ಟ್?
ಸೂಪರ್ ಆಗಿದೆ ಸರ್.
ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಜಿಕ್ ಏನು?
ಸರ್, ಬೇದಿ.
ಹಾ, ಬೇದಿ ಆದ್ರೆ ಏನ್ ಮಾಡ್ತೀಯ?
ಸರ್, ಇಲ್ಲಿ ಎಲ್ಲ ಅರ್ಶಿನ.
ಅಷ್ಟನ್ನ ಹಚ್ಚಿದ್ರೆ ಸ್ಟಾಪ್ ಆಗುತ್ತಾ?
Yes sir.
Super, ಅದ್ಭುತ. Next magic.
Sir, ಜ್ವರ ಏನಾನ ಆದ್ರೆ ಸರ್ ಇಲ್ಲೆಲ್ಲ ಬ್ಲ್ಯಾಕ್ ಹಾಕ್ತಿವಿ.
ಹಾ. ಸೂಪರ್. ಹ್ಮ್.
ಸರ್, ಕಡಿಮೆ ಆಗಿಲ್ಲ ಅಂದ್ರೆ ಇಲ್ಲೆಲ್ಲ ಗ್ರೀನ್ ಹಾಕ್ತೀವಿ.
ಕಡಿಮೆ ಆಗತ್ತಾ?
Yes sir.
Yes, this is the science. ಒಂದು ನೋಡಿ ನಂಬೋದು, ಇನ್ನೊಂದು ಅನುಭವಿಸಿ ನಂಬೋದು. ಓಕೆ, ತುಂಬಾ ಖುಷಿ ಆಗ್ತಿದ್ದಾನೆ ಇದೆಲ್ಲ ಗ- ತಿಳ್ಕೊಂಡು ಮಾಡಿ.
Yes sir.
Super. ಹೀಗೆ ಮಾಡ್ತಾ ಇರಕಂದ, ನಿನ್ಗೇನ್ ಬೇಕೋ ಎಲ್ಲ ನಾವ್ ಹೇಳ್ಕೊಡ್ತೀವಿ. ನಿನ್ ಜೀವನದಲ್ಲಿ ನೀನು ಔಷಧ ರಹಿತವಾಗಿ ಬದುಕು.